ರಾಷ್ಟ್ರೀಯ ರೈತ ದಿನಾಚರಣೆಯ ಪ್ರಯುಕ್ತ ಹಾಗೂ ದೇಶದ ಐದನೆಯ ಪ್ರಧಾನಿಯಾದ ಚರಣ್ ಸಿಂಗ್ ಚೌಧರಿ ಅವರ ಹುಟ್ಟುಹಬ್ಬದ ಕುರಿತು ನಮ್ಮ ದೇಶದ ಮಾಜಿ ಪ್ರಧಾನಿಯಾದ ಚರಣ್ ಸಿಂಗ್ ಚೌಧರಿ ಅವರು ಹುಟ್ಟಿದ ದಿನವನ್ನ ರಾಷ್ಟ್ರೀಯ ರೈತ ದಿನಾಚರಣೆಯಾಗಿ ಘೋಷಿಸಿದ್ದಾರೆ. ಈ ಕಾರ್ಯಕ್ರಮ ಕುರಿತು ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಬೈಲಹೊಂಗಲ ತಾಲೂಕು ಸೊಗಲ ಗ್ರಾಮದಲ್ಲಿ ರಾಷ್ಟ್ರೀಯ ರೈತ ದಿನಾಚರಣೆಯನ್ನು ಆಚರಿಸಿದರು. ಕಾರ್ಯಕ್ರಮದ ಅಧ್ಯಕ್ಷರಾದ ರೈತ ಸಂಘದ ಗೌರವಾನ್ವಿತ ಅಧ್ಯಕ್ಷರಾದಂತಹ ಶಶಿಕಾಂತ್ ಪಡಸಲಗಿ ಅವರು, ರೈತ ಸಂಘದ ಕಾರ್ಯಾಧ್ಯಕ್ಷರಾದ ರಾಜ್ಯ ಕಾರ್ಯಾಧ್ಯಕ್ಷರಾದ ಬಸವರಾಜ್ ಬಿರ್ಜು ಅವರು ಹಾಗೂ ರಾಜ್ಯ ಉಪಾಧ್ಯಕ್ಷರಾದ ಸತ್ಯಪ್ಪ ಮಲ್ಲಾಪುರ ಅವರು, ಜಲ ಅಧ್ಯಕ್ಷರಾದ ಜಿಲ್ಲಾಧ್ಯಕ್ಷರು ಹಾಗೂ ಪೂಜಾರಿ ಹಾಗೂ ಕುಮಾರ್ ಮರಡಿ ಅವರು, ಗ್ರಾಮದ ಯುವ ಮುಖಂಡರಾದಂತಹ ಮಂಜುನಾಥ್ ವನ್ನೂರು ಹಾಗೂ ಗ್ರಾಮದ ಸಮಸ್ತ ಗುರು ಹಿರಿಯರು ಹಾಗೂ ಮಹಿಳಾ ಪದಾಧಿಕಾರಿಗಳು ಮತ್ತು ರಾಜ್ಯದ ಜಿಲ್ಲೆಯ ಹಾಗೂ ತಾಲೂಕುಗಳ ಹಾಗೂ ಗ್ರಾಮಗಳ ಪದಾಧಿಕಾರಿಗಳು, ರೈತ ಮುಖಂಡರು ಆಗಮಿಸಿದ್ದರು. ಈ ಕಾರ್ಯಕ್ರಮಕ್ಕೆ ಮಹಿಳಾ ಪದಾಧಿಕಾರಿಗಳಾದಂತಹ ಅಖಿಲಾ ತಿವಾರಿ, ಮಂಜುಳಾ ಹಿರೇಮಠ, ಶಶಿಕಲಾ ರಾಮದುರ್ಗ, ಅನೇಕ ರೈತ ಮಹಿಳೆಯರು, ರೈತ ಮುಖಂಡರು ಸೇರಿ ಕಾರ್ಯಕ್ರಮವನ್ನು ಒಂದು ಅರ್ಥಪೂರ್ಣವಾಗಿ ನಡೆಸಿಕೊಟ್ಟಿದ್ದಾರೆ. ವರದಿಗಾರರು ಮಹಾದೇವ್ ಮಾಯಪ್ಪ ಮಬ್ಬೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ರಾಷ್ಟ್ರ
ಬರ್ರಿ ಅಂತೇಳಿ ಕತ್ತಿಗೆ ನಾಯಿಗೆ ಹೇಳಿದ. ಕತ್ತಿ ಅಂತೂ, ನಾಯಿ ಸ್ಪೀಡ್ ಓಡ್ತದ್ರಿ, ನಾನು ಓಡಕ್ ಆಗುದಿಲ್ಲ, ನಾವೆಲ್ರಿ ಅಂತದು. ಏ ತಿಳಿದ್ರು, ನಾಯಿ ಹೊಡೆದ್ರೆ ನೀನು ಬರ್ಬೋದ ಹೋಗಂತ ಎರಡು ತುರು ಬಿಟ್ಟ. ಎಲ್ಲಾ ಓಣ್ಯಾಗ ಹಾಸಿ ಲಾಸ್ಟ್ ಇಲ್ಲಿ ಮಠದ ಮುಂದೆ ಕುರ್ಚಿ ಹಾಕಿದವ ರಾಜ. ಯಾರು ಬಂದು ಕೊಂಡಿರ್ತೀರಿ, ಬಂಗಾರ ಕುರ್ಚಿ, ಅರಮನೆ ಎಲ್ಲಾ ನಿಮಗ ಅಂತ ಹೇಳಿದ್ದ. ಕಟ್ಟಿ ಬಂದ ಕುರ್ಚಿ ಮ್ಯಾಗ ಕೂತು 3 ತಾಸಿಗೆ ನಾಯಿ ಬಂತು. ಸತ್ಯಪ್ಪನ ಅರ್ಥ ಐತೆ.